ಬಲರಾಮ ದೇವರಿಗೆ ಜಯವಾಗಲಿ.
ಚಾರನೇ, ವರ್ತಮಾನವೇನು?
duryodhana ಚಕ್ರವರ್ತಿ ಆಗಮಿಸುತ್ತಿರುವರು.
ಏನು, ನನ್ನ ಪ್ರಿಯ ಶಿಷ್ಯನಾದ duryodhana ನು ಬರುತ್ತಿರುವನೇ? ಆತನನ್ನು ರಾಜ ಮರ್ಯಾದೆಯಿಂದ ಕರೆದುಕೊಂಡು ಬನ್ನಿ.
ಗುರುದೇವ, ನಮಸ್ಕಾರಗಳು ಸ್ವೀಕರಿಸು ದೇವ.
duryodhana, ನಿನಗೆ ಮಂಗಳವಾಗಲಿ. ಬಾ. duryodhana, ಬಂದ ಸಮಾಚಾರವೇನು?
ಗುರುದೇವ, ನಮಗೂ ಆ ಪಾಂಡವರಿಗೂ ಯುದ್ಧವು ಸಂಘಟಿಸಿರುವುದು. ಆ ವಿಚಾರವಾಗಿ ನಿಮ್ಮಲ್ಲಿ ಬಂದೆನು ದೇವ.
ಏನು, ಪಾಂಡವರಿಗೂ ನಿಮಗೂ ಯುದ್ಧವೇ?
ಹೌದು ಗುರುದೇವ,
ಹಾಗಾದರೆ ನೀನು Krishna ನ ಬಳಿಗೆ ಹೋಗಿದ್ದೆ?
ಹೋಗಿದ್ದೇನು ಗುರುದೇವ.
Krishna ನು ಏನೆಂದು ಹೇಳಿದನು?
ಓ, ನಿಮ್ಮ Krishna ನು ಆ ಪಾಂಡವರ ಪಕ್ಷವನ್ನು ವಹಿಸಿದನು ದೇವ.
ಏನು
ಆದ್ದರಿಂದ ನಾನು ನಿಮ್ಮನ್ನೇ ಅಪೇಕ್ಷಿಸಿ ಬಂದಿರುವೆನು ದೇವ.
ಏನು, Krishna ನು ಪಾಂಡವರನ್ನು ಪಕ್ಷವನ್ನು ವಹಿಸಿದ್ದೇನೆ.
ಹೌದು ದೇವ.
duryodhana, ನಾನು ಖಂಡಿತವಾಗಿಯೂ ನಿನಗೆ ಸಹಾಯ ಮಾಡುತ್ತೇನೆ. ನೀನಿನ್ನು ಹೊರಡು. ನಾಳೆ ನನ್ನ ಸೈನ್ಯ ಸಮೇತ ಹಸ್ತಿನಾವತಿಗೆ ಬರುತ್ತೇನೆ.
ಧನ್ಯನಾದೆ ಗುರುದೇವ.
duryodhana,
ನಿಮ್ಮೊಬ್ಬರ ಅಭಯಸ್ತವು ನನ್ನ ಮಸ್ತಕದ ಮೇಲಿದ್ದರೆ kurukshetra ರಣಾಂಗಣದಲ್ಲಿ ಆ ಪಾಂಡವರನ್ನು ಧೂಳಿಪಟ ಮಾಡಿಬಿಡುವೆನು.
ಕುರು ಸಾರ್ವಭ ಕುರು ಸಾರ್ವಭೌಮ, ನಿನಗೆ ಜಯವಾಗಲಿ.
ನನ್ನನ್ನು ಹರಿಸಿ ದೇವ.
ನಡೆ, ನಾಳೆಯೇ ಬರುತ್ತೇನೆ.
ನಾನಿನ್ನು ಬರುತ್ತೇನೆ ದೇವ. Krishna ನು ನನ್ನ ಪಕ್ಷವನ್ನು ವಹಿಸದೆ ಹೋದರು ಗುರುದೇವ ಬಲರಾಮರ ಸಹಿತ ಯಾದವ ಅಕ್ಷೋಹಿಣಿ ಸೈನ್ಯದಳ ನನ್ನ ಕೈವಶ. ಎಲ ಎಲವೋ ದ್ವಿತೀಯ ಪಾಂಡವ, ಮುಂಬರುವ kurukshetra ಧರ್ಮ ಯುದ್ಧದಲ್ಲಿ ಓ ನಿನ್ನ ಭಾರಿ ಒಡಲನ್ನು ಸೀಳಲು ಹಿಗ್ಗಿ ಹಿಗ್ಗಿ ಕುಣಿಯುತ್ತಿವೆ ಈ ನನ್ನ ಉಕ್ಕಿನ ಬಾಹುಗಳು. kurukshetra ಧರ್ಮ ಯುದ್ಧದಲ್ಲಿ ಓ ಪಾಂಡು ನಂದನರ ಅಕ್ರಂದನದ ಚೀರಾಟ, ಈ ಕೌರವೇಶ್ವರ ವಿಜಯ ಧ್ವಜದ ಹಾರಾಟ. ಆ ಧರ್ಮಕ್ಷೇತ್ರ ಇದು kurukshetra, ಧರ್ಮಕ್ಷೇತ್ರ ಇದು kurukshetra, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ.
Krishna ನಿಂದ ಪಡೆವೆ ನಾನು ಯಾದವ ಸೈನ್ಯ, ಧ್ವಂಸ ಮಾಡಿ ಬಿಡುವೆ ನಾ ಪಾಂಡವ ಸೈನ್ಯ. Krishna ನಿಂದ ಪಡೆವೆ ನಾನು ಯಾದವ ಸೈನ್ಯ, ಧ್ವಂಸ ಮಾಡಿ ಬಿಡುವೆ ನಾ ಪಾಂಡವ ಸೈನ್ಯ. ಧರ್ಮ ಕ್ಷೇತ್ರ ಇದು kurukshetra, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ. ತಾತ ಭೀಷ್ಮ ಖ್ಯಾತ ದ್ರೋಣ ಅಶ್ವಧಾಮರು, ಶಲ್ಯ ಶಕುನಿ ಸೈಂಧವಾದಿ ವೀರ ಯೋಧರು. ತಾತ ಭೀಷ್ಮ ಖ್ಯಾತ ದ್ರೋಣ ಅಶ್ವಧಾಮರು, ಶಲ್ಯ ಶಕುನಿ ಸೈಂಧವಾದಿ ವೀರ ಯೋಧರು. ಧರ್ಮ ಕ್ಷೇತ್ರ ಇದು kurukshetra, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ. ಓ ಭೀಮ ನನ್ನ ಸೀಳಿ ಬಿಡುವ ನನ್ನ ತಮ್ಮನೋ, ಪಾರ್ಥನ ಶಿರ ಆರಿಸುವ ವೀರ ಕರ್ಣನೋ. ಓ ಭೀಮನನ್ನ ಆ ಭೀಮನನ್ನ ಭೀಮನನ್ನ ಸೇರಿ ಬಿಡುವ ನನ್ನ ತಮ್ಮನೋ, ಪಾರ್ಥನ ಶಿರ ಆರಿಸುವ ವೀರ ಕರ್ಣನು. ಧರ್ಮ ಕ್ಷೇತ್ರ ಇದು kurukshetra, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ, ಇದು ಧರ್ಮ ಕ್ಷೇತ್ರ, ಇದು kurukshetra.
ಭಾವನಾದ duryodhana ಎಷ್ಟು ವಿವೇಕ ಹೇಳಿದರೂ ಕೇಳದೆ ನನ್ನ ಅಣ್ಣ ಬಲಭದ್ರ ದೇವನ ಸಹಾಯವನ್ನು ಪಡೆದಿರುವನು. ನನ್ನ ಅಣ್ಣ ಬಲಭದ್ರ ದೇವ ಏನಾದರೂ ಯುದ್ಧಕ್ಕೆ ನಿಂತರೆ ಮೂರು ಲೋಕದಲ್ಲೂ ಅವನನ್ನು ಜಯಿಸುವವರು ಇಲ್ಲ. ಈಗ ಏನಾದರೂ ಉಪಾಯ ಮಾಡಿ ನನ್ನ ಅಣ್ಣನನ್ನು ದಾರಿ ತಪ್ಪಿಸಬೇಕು. ಅವನು ಬಹಿರ್ಭೂಮಿಗೆ ಹೋಗುವಾಗ ಒಂದು ಗೋವನ್ನು ನಿರ್ಮಿಸಿ ಆ ಗೋವು ಆತನನ್ನು ಹಿಂಬಾಲಿಸುವಂತೆ ಮಾಡಿ ಕೋಪಗೊಳ್ಳುವನು. ಕೋಪದಿಂದ ಒಂದು ಶಿಲೆಯಿಂದ ಒಡೆದ ಮಾತ್ರಕ್ಕೆ ಅದು ಸಾವನ್ನಪ್ಪುವಂತೆ ನನ್ನ ಮಾಯೆಯಿಂದ ರೂಪಿಸುವೆನು. ನಂತರ ಗೋಹತ್ಯೆ ಪಾಪಕ್ಕೆ ಗುರಿಯಾಗುವನು. ನನ್ನ ಸಹಾಯವನ್ನು ಕೇಳಲು ನನ್ನ ಬಳಿಗೆ ಬಂದೇ ಬರುವನು. ಆಗ ನನ್ನ ಚಾತುರ್ಯದಿಂದ ನನ್ನ ಅಣ್ಣನನ್ನು ದಾರಿ ತಪ್ಪಿಸಿಯೇ ಬಿಡುತ್ತೇನೆ. ಯೋಗಮಾಯೆ ಜಾಗೃತಳಾಗು.
ಇದು ಈ ಉದ್ಯಾನವನದಲ್ಲಿ ಗೋವು ಒಂದು ಹಾಳು ಮಾಡುತ್ತಿರುವುದಲ್ಲ. ಇರಲಿ, ಈ ಗೋವನ್ನು ಒಂದು ಸಣ್ಣ ಕಲ್ಲಿನಿಂದ ಒಡೆದು ಓಡಿಸುವೆನು. ಹೇ ಹೇ ಗೋವೆ, ಹೋಗು. ಹಾ ಶಿವ ಶಿವ, ಇದೇನಿದು? ಒಂದು ಸಣ್ಣ ಕಲ್ಲಿನಿಂದ ಒಡೆದ ಮಾತ್ರಕ್ಕೆ ಈ ಗೋವು ತನ್ನ ಪ್ರಾಣವನ್ನೇ ಬಿಟ್ಟಿತಲ್ಲ. ಅಯ್ಯೋ, ಏನು ಮಾಡಲಿ? ಅಕಟಕಟ ಗೋಹತ್ಯೆಯ ಮಾಡಿ ಪಾಪಕ್ಕೆ ಗುರಿಯಾದೆ, ಅಯ್ಯೋ ಮೋಸಕ್ಕೆ ಒಳಗಾದೆ. ಅಕಟ ಅಕಟಕಟ ಗೋಹತ್ಯೆಯ ಮಾಡಿ ಪಾಪಕ್ಕೆ ಗುರಿಯಾದೆ, ಅಯ್ಯೋ ಮೋಸಕ್ಕೆ ಒಳಗಾದೆ. ಘೋರಾರಣ್ಯದಿ ಗೋವನ್ನು ಕೊಂದು ಪಾಪಕ್ಕೆ ಗುರಿಯಾದೆ, ಅಯ್ಯೋ ಮೋಸಕ್ಕೆ ಒಳಗಾದೆ. ಅಕಟಕಟ ಗೋಹತ್ಯೆಯ ಮಾಡಿ ಪಾಪಕ್ಕೆ ಗುರಿಯಾದೆ, ಅಯ್ಯೋ ಮೋಸಕ್ಕೆ ಒಳಗಾದೆ. ಸಣ್ಣ ಕಲ್ಲಿಂದ ಒಡೆಯಲು ನಾನು ಪಾಪಕ್ಕೆ ಗುರಿಯಾದೆ, ಅಯ್ಯೋ ಮೋಸಕ್ಕೆ ಒಳಗಾದೆ. ಅಕಟಕಟ ಗೋ ಹತ್ಯೆಯ ಮಾಡಿ ಪಾಪಕ್ಕೆ ಗುರಿಯಾದೆ, ಅಯ್ಯೋ ಮೋಸಕ್ಕೆ ಒಳಗಾದೆ. Krishna Krishna, ಎಲ್ಲಿರುವೆ? ಬೇಗ ಬಾ. Krishna
ಅಣ್ಣ, ನಿನಗೆ ನಮಸ್ಕರಿಸುವನು ಅಣ್ಣ.
Krishna Krishna Krishna, ಏನೆಂದು ಹೇಳಲಿ?
ಏನಾಯಿತಣ್ಣ?
ನಾನು ಬರುವ ಮಾರ್ಗ ಮಧ್ಯದಲ್ಲಿ ಒಂದು ಗೋವು ಇಲ್ಲಿ ಇದು ಒಂದು ಸಣ್ಣ ಕಲ್ಲಿನಿಂದ ಒಡೆದ ಮಾತ್ರಕ್ಕೆ ಗೋವು ತನ್ನ ಪ್ರಾಣವನ್ನೇ ಬಿಟ್ಟಿತು Krishna.
ಅಣ್ಣ
Krishna,
ಶಾಂತಂ ಪಾಪಂ ಶಾಂತಂ ಪಾಪಂ, ಎಂತಹ ಕಾರ್ಯವನ್ನು ಮಾಡಿದೆ ಅಣ್ಣ. ಯಾದವಾಂಶ ಸಂಭೂತನಾದ ನೀನು ಗೋಹತ್ಯೆಯನ್ನು ಮಾಡುವುದೇ? ಇದು ಎಂತಹ ಭಯಂಕರ ನರಕ ಎಂಬುದನ್ನು ನೀನು ಬಲ್ಲೆಯ ಅಣ್ಣ?
Krishna, ನನಗೂ ಅದೇ ಒಂದು ಯೋಚನೆ ತಿಳಿಯದಂತಾಗಿರುವುದು Krishna.
ಈಗ ಏನು ಮಾಡುವೆ ಅಣ್ಣ?
ಇದಕ್ಕೇನಾದರೂ ಒಂದು ಉಪಾಯವನ್ನು ತಿಳಿಸು Krishna.
ಉಪಾಯವೇನೋ ಇದೆ ಅಣ್ಣ, ಆದರೆ ಅದು ನಿನ್ನಿಂದ ಸಾಧ್ಯವೇ?
ಏಕೆ ಸಾಧ್ಯವಿಲ್ಲ Krishna?
ಹಾಗಾದರೆ ಹೇಳುವನು ಕೇಳು ಅಣ್ಣ. ಇಪ್ಪತ್ತೊಂದು ದಿವಸ ಭೂಪ್ರದಕ್ಷಿಣೆಯನ್ನು ಮಾಡಿ ಅನೇಕ ನದಿಗಳಲ್ಲಿ ಸ್ನಾನ ಮಾಡಿ ಪುಣ್ಯಕ್ಷೇತ್ರಗಳಲ್ಲಿ ದರ್ಶನವನ್ನು ಪಡೆದರೆ ಗೋಹತ್ಯೆ ಪಾಪವು ನಾಶವಾಗುವುದೆಂದು ನಮ್ಮ ಗುರುಗಳಾದ ಸಾಂದೀಪನಿ ಮುನಿಗಳು ಹೇಳುತ್ತಿದ್ದರು. ಇದು ನಿನ್ನಿಂದ ಸಾಧ್ಯವೇ?
ಯಾಕೆ ಸಾಧ್ಯವಿಲ್ಲ Krishna, ಖಂಡಿತವಾಗಿಯೂ ಸಾಧ್ಯ.
ಹಾಗಾದರೆ ನೀನು ಹೋಗಿ ಬಾ ಅಣ್ಣ. ಅಣ್ಣ ಸ್ವಲ್ಪ ನಿಲ್ಲು.
Krishna, ಯಾಕೆ Krishna?
ಈಗ ತಾನೇ ಆ duryodhana ನಿಗೆ ಯುದ್ಧದಲ್ಲಿ ಸಹಾಯ ಮಾಡುವೆ ಎಂದು ಹೇಳಿದೆಯಲ್ಲ, ಆ duryodhana ನ ಗತಿ ಏನಣ್ಣ?
Krishna, ಈ ಹಾಳು ಯುದ್ಧದಿಂದ ನನಗಾದರೂ ಲಾಭವೇನು? ಪಾಂಡವರಿಂದ ಕೌರವರು ಸಾಯಲಿ, ಕೌರವರಿಂದ ಪಾಂಡವರು ಸಾಯಲಿ. ಮೊದಲು ನನಗೆ ಶಾಪ ವಿಮೋಚನೆಯಾದರೆ ಅಷ್ಟೇ ಸಾಕು Krishna. ನಾನು ಹಿಂತಿರುಗಿ ಬರುವವರೆಗೂ ಈ ಸಮಸ್ತ ರಾಜ್ಯದ ಜವಾಬ್ದಾರಿಯು ನಿನ್ನದಾಗಿರಲಿ Krishna. ನಾನಿನ್ನು ನಾನಿನ್ನು ಹೋಗಿ ಬರುವೆನು Krishna.
ಚಿಂತಿಸಬೇಡ ಅಣ್ಣ, ನಿನಗೆ ಮಂಗಳವಾಗಲಿ, ಹೋಗಿ ಬಾ ಅಣ್ಣ. ಅಂತೂ ನನ್ನ ಯೋಜನೆಯಂತೆ ಬಲಭದ್ರ ದೇವನನ್ನು ಇಪ್ಪತ್ತೊಂದು ದಿವಸ ಭೂಪ್ರದಕ್ಷಿಣೆಗೆ ಕಳಿಸಿದ್ದಾಯಿತು. ಇನ್ನು ಅವನು ಹಿಂದಿರುಗಿ ಬರುವುದರೊಳಗಾಗಿ ಕೇವಲ ಹದಿನೆಂಟೇ ದಿವಸಗಳಲ್ಲಿ ಈ kurukshetra ವನ್ನು ಸಮಾಪ್ತಿ ಮಾಡಿಬಿಡುವನು. duryodhana, ನಿನ್ನ ಅಹಂಕಾರವನ್ನು ಮುರಿಯಲು ಈಗ ಎಂತಹ ಸಮಯ ಒದಗಿತು. ಆಹಾ ಎಂತ, ಓಹೋ ಎಂತ, ಆಹಾ ಎಂತ ಸಮಯ ಒದಗಿತು. ದುರುಳ ಧೂರ್ತ duryodhana ನ ಗರ್ವ ಮುರಿಯಲು. ಆಹಾ ಎಂತ, ಓಹೋ ಎಂತ, ಆಹಾ ಎಂತ ಸಮಯ ಒದಗಿತು. ಬಾವಾ duryodhana, ಸವ್ಯಸಾಚಿ ಪಾರ್ಥನನ್ನು ಕೆರಳಿಸಿ ಈಗ ಪಾಪಿ ಕರ್ಣನ ಶಿರವ ಕಡಿಸುವೆ ಬೇಗ. ಕರ್ಣ, ಸವ್ಯಸಾಚಿ ಪಾರ್ಥನನ್ನು ಕೆರಳಿಸಿ ಈಗ ಪಾಪಿ ಕರ್ಣನ ಶಿರವ ಕಡಿಸುವೆ ಬೇಗ. ಆಹಾ ಎಂತ, ಓಹೋ ಎಂತ, ಆಹಾ ಎಂತ ಸಮಯ ಒದಗಿತು. ಕೌರವೇಶ್ವರ, ನಿನ್ನ ಗತಿ ಅಧೋಗತಿ. ವಾಯುಪುತ್ರ ಭೀಮನನ್ನು ಕೆರಳಿಸಿ ಈಗ ಪಾಪಿ duryodhana ನ ತೊಡೆಯ ಮುರಿಸುವೆ ಬೇಗ. ಬಾವಾ, ವಾಯುಪುತ್ರ ಭೀಮನನ್ನು ಕೆರಳಿಸಿ ಈಗ ಪಾಪಿ duryodhana ನ ತೊಡೆಯ ಮುರಿಸುವೆ ಬೇಗ. ಆಹಾ ಎಂತ ಓಹೋ ಎಂತ, ಆಹಾ ಎಂತ ಸಮಯ ಒದಗಿತು, ದುರುಳ ದೂತ duryodhana ನ ಗರ್ವ ಮುರಿಯಲು. ಆಹಾ ಎಂತ ಓಹೋ ಎಂತ, ಆಹಾ ಎಂತ ಸಮಯ ಒದಗಿತು.